ಹರಿಹರ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ವತಿಯಿಂದ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಳ ಮೀಸಲಾತಿ ಆಗ್ರಹಿಸಿ ಕಾಲ್ನಡಿಗೆ ಕಾರ್ಯಕ್ರಮ ಮತ್ತು ಪ್ರತಿಭಟನೆ ಧರಣಿ ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹೋರಾಟಕ್ಕೆ ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಕೈಗೂಡಿಸ್ಬೇಕು ಮತ್ತು ಅದರ ಜೊತೆಗೆ ನಮ್ಮ ಸಮಾಜ ಬಾಂಧವರು, ನಮ್ಮ ಹರಿಹರ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಅವರು ಕೂಡ ನಮ್ಮ ಒಂದು ಹೋರಾಟಕ್ಕೆ ಕೈ ಜೋಡಿಸಿ ಯಶಸ್ವಿ ಆಗುವ ಕಡೆ ನಮ್ಮನ್ನು ಕರೆದೊಯ್ಯಬೇಕು ಅಂತ ಈ ಮೂಲಕ ತಿಳಿಸುತ್ತಾ, ಈಗ ನೋಡಪ್ಪ, ಬರೇ ಸಂಘಟನೆಯಿಂದ ಮಾತ್ರ ಕರೆ ಕೊಟ್ಟಿದ್ದಾರೆ, ಅವ್ರು ಇಷ್ಟೇ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡಿದ್ದವರು ಅದನ್ನ ಮನಸ್ಸಿನಿಂದ ತೆಗೆದು ನಾವು ಕರೆ ಕೊಟ್ಟಿದ್ದೀವಿ ಅಷ್ಟೇ. ಒಳ ಮೀಸಲಾತಿ ಹೋರಾಟಕ್ಕೆ ಯಾರಾದರೂ ಬರ್ಬೋದು. ಅಂದರೆ ಮಾದಿಗ ಸಮಾಜದವರು ಅಥವಾ ಸಂಘ ಸಂಸ್ಥೆಯವರು ಯಾರಾದರೂ ಬಂದು ನಮ್ಮೊಡನೆ ಕೈ ಜೋಡಿಸಿ ಹೋರಾಟದಲ್ಲಿ ಭಾಗಿಯಾಗ್ಬೋದಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಇನ್ನು ಹೆಚ್ಚಿನದಾಗಿ ನಮ್ಮ ದಾವಣಗೆರೆ ಜಿಲ್ಲೆಯ ಸಂಘಟನಾ ಸಂಚಾಲಕರಾದಂಥ ಡಿ ಹನುಮಂತಪ್ಪನವರು ಮಾತಾಡ್ತಾರೆ.
ಜಿಲ್ಲಾ ಸಂಚಾಲಕ ಕಟ್ಟಡ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಂಘಟನೆ ವತಿಯಿಂದ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಹರಿಹರ ತಾಲೂಕು ಸಮಿತಿ ವತಿಯಿಂದ ಇದೇ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಳ ಮೀಸಲಾತಿಯನ್ನು ಯಥಾವತ್ತಾಗಿ ಜಾರಿ ಮಾಡಿರಿ ಅನ್ನೋ ಒಂದು ಹೋರಾಟವನ್ನು ಎ ಕೆ ಕಾಲೋನಿಯಿಂದ ತಹಸೀಲ್ದಾರ್ ಕಚೇರಿವರೆಗೆ ನಮ್ಮ ಸಂಘಟನೆ ಹಾಕೊಂಡಿದ್ದೇವೆ. ಅದಕ್ಕೆ ಹರಿಹರ ತಾಲೂಕಿನ ಎಲ್ಲ ನಮ್ಮ ಮಾದಿಗ ಸಮುದಾಯದ ಮುಖಂಡರು, ಹಿರಿಯರು, ಕಿರಿಯರು, ಯುವಕರು, ಮಹಿಳೆಯರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಯಾಕಂದರೆ ಇವತ್ತು ಮೂವತ್ತು ವರ್ಷದಿಂದ ಹೋರಾಟ ನಾವು ನಡೆಸ್ತಾ ಇದ್ದೀವಿ. ಮೂವತ್ತು ವರ್ಷದಲ್ಲಿ ಇವತ್ತು ಸದಾಶಿವ ಆಯೋಗ ಅಂದರೆ ನ್ಯಾಯಮೂರ್ತಿ ಸದಾಶಿವ ಅವರ ಮುಖಾಂತರ ಒಂದು ಆಯೋಗವನ್ನು ರಚನೆ ಮಾಡಿ ಅವರ ಆಯೋಗದಲ್ಲಿ ಮಾದಿಗ ಸಮುದಾಯಕ್ಕೆ ಆರು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ವರದಿ ಕೊಟ್ಟರು. ನಂತರ ಆಗಿದ್ದಂಥ ಬಿ ಜೆ ಪಿ ಸರ್ಕಾರ ಮತ್ತೆ ಒಂದು ಉಪಸಮಿತಿಯನ್ನು ಮಾಡಿ ಮಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಉಪಸಮಿತಿ ಮಾಡಿ ಆ ಸಮಿತಿನೂ ಕೂಡ ಮಾದಿಗ ಸಮಾಜದವರು ಹೆಚ್ಚಿಗೆ ಅದಾರೆ ಕರ್ನಾಟಕದಲ್ಲಿ ಪರಿಶಿಷ್ಟರಲ್ಲಿ ಅಂತ ಅವರು ವರದಿ ಕೊಟ್ಟರು. ಆದರೆ ಈಗ ಬಂದಂತಹ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು ಹಿಂದೆ ಅವರು ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಮುಖ್ಯಮಂತ್ರಿ ಆದ್ರಲ್ಲೇ ನಾವು ಒಂದು ಒಂದು ವಾರದಾಗ ಹದಿನೈದು ದಿವಸದಾಗ ಜಾರಿ ಮಾಡ್ತೇವೆ ಒಳ ಮೀಸಲಾತಿ ಅಂತ ಹೇಳ್ಕೊಂಡ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ಕೂಡ ದೇಶದ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಅಂತ ಆದೇಶ ಕೊಟ್ಟರು ಕೂಡ ಒಳ ಮೀಸಲಾತಿಯನ್ನು ರಾಜ್ಯದವರು ಕೊಡ್ರಿ ಒಳ ಮೀಸಲಾತಿಯನ್ನು ಅಂತ ಅಂದಾಗ ಇದೇ ಪಕ್ಕದ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಎರಡರಲ್ಲೂ ಕೂಡ ಜಾರಿ ಮಾಡಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಇನ್ನೂ ಜಾರಿ ಆಗ್ತಾ ಇಲ್ಲ. ಆದರೂ ಕೂಡ ಈ ಸರ್ಕಾರ ಮತ್ತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಮತ್ತೊಂದು ಸಮಿತಿಯನ್ನು ರಚನೆ ಮಾಡ್ತು. ಆ ಒಂದು ನಾಗಮೋಹನ್ ದಾಸ್ ಸಾಹೇಬರು ಕೂಡ ಒಂದು ವರದಿ ಕೊಡಿದ್ದಾರೆ, ಕರ್ನಾಟಕದಲ್ಲಿ ಮಾದಿಗ ಸಮುದಾಯದವರು ಹೆಚ್ಚಾಗಿದ್ದಾರೆ. ಇವತ್ತು ಹಂಗ ಕೊಟ್ಟರು ಕೂಡ ಮತ್ತೆ ನಮ್ಮ ಸಹೋದರ ಸಮುದಾಯದವರು ಇಲ್ಲ ನಾವು ಹೆಚ್ಚಿಗೆ ಅದವಿ ಅಂತ ಒಂದು ಹೋರಾಟ ಮಾಡೋದ್ರಿಂದ ಸರ್ಕಾರದ ಮೇಲೆ ಒತ್ತಡ ತರಕಚ್ಚಾರ. ಇವತ್ತು ಗಮನಿಸ್ಬೇಕು, ಏನು ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಚಾಮರಾಜನಗರ, ಮಂಡ್ಯ, ಮೈಸೂರು ಆ ಕಡೆಗೆ ಕೆಲವೊಂದು ಜಿಲ್ಲೆಯಲ್ಲಿ ನಮ್ಮ ಬಲಗೈ ಸಮುದಾಯದವರು ಹೆಚ್ಚಿಗೆ ಇರ್ಬೋದು. ಆದರೆ ಅಲ್ಲಿದ್ದ ಬಿಟ್ಟರೆ ಆದ್ರಿಂದ ಮೂರು ಜನ ಎರಡು ಜನ ನ್ಯಾಯಮೂರ್ತಿಗಳು ವರದಿ ಕೊಟ್ಟರು ಕೂಡ ಮತ್ತೆ ಈ ಯೋಜನೆ ಇದನ್ನ ಏನು ಒಳ ಮೀಸಲಾತಿಯನ್ನು ಜಾರಿ ಮಾಡಕ ಮಾಡೋದನ್ನ ಹದಿನಾರನೇ ತಾರೀಕು ಅಂದ್ರೆ ಇವತ್ತು ನಾವು ಸಚಿವ ಸಂಪುಟದಲ್ಲಿ ಸ್ವೀಕಾರ ಮಾಡಿದ ಸಚಿವ ಸಂಪುಟದ ತೀರ್ಮಾನ ಮಾಡೋದು ಅಂತ ಹೇಳಿದಂತಹ ಮುಖ್ಯಮಂತ್ರಿಗಳು ಮತ್ತೆ ಹತ್ತೊಂಬತ್ತನೇ ತಾರೀಕು ಅಂತ ಹೇಳಿದ್ದಾರೆ. ಆಗಲಿ ಆ ಹತ್ತೊಂಬತ್ತನೇ ತಾರೀಕು ಆದ್ರೂ ಕೂಡ ತಾರೀಕಿಗಾದ್ರೂ ಕೂಡ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತಂದು ಆಗ್ರಹಿಸಿ ನಾವು ಇವತ್ತು ನಾಳೆ ಹದಿನೆಂಟನೇ ತಾರೀಕಿಗೆ ಧರಣಿ ನಡೆಸೋದವಿ. ಒಂದು ದಿವಸದ ಒಂದು ತಾಲೂಕು ಕಚೇರಿ ಧರಣಿ ಕೊಡುತ್ತೇವೆ. ಆದ್ರೂ ಕೂಡ ಮತ್ತೆ ಹತ್ತೊಂಬತ್ತನೇ ತಾರೀಕು ಏನಾದ್ರು ಮಾಡದೆ ಹೋದರೆ ನಾವು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರವನ್ನು ಬಂದ್ ಮಾಡೋದ್ರ ಮುಖಾಂತರ ಮತ್ತೆ ಉಗ್ರವಾದ ಪ್ರತಿಭಟನೆ ಮುಂದಿನ ದಿನದಲ್ಲಿ ನಾವು ಮಾಡ್ತೇವೆ. ರಾಜ್ಯಾದ್ಯಂತನೂ ಕೂಡ ನಮ್ಮ ಸಂಘಟನೆ ಮಾಡಿದಂತ ನಮ್ಮ ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ. ಆ ಪ್ರಕಾರ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಇಲ್ಲಿ ತಾಲೂಕಿನಲ್ಲಿ ಈಗ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ಜಿಲ್ಲಾ ಸಮಿತಿಯವರು ಮತ್ತು ನಮ್ಮ ತಾಲೂಕು ಸಮಿತಿಯವರು ಎಲ್ಲರೂ ಸೇರಿ ಇರ್ತಾರೆ. ಅದೇ ರೀತಿ ನಮ್ಮ ಸಮುದಾಯದವರು ಎಲ್ಲರೂ ಕೂಡ ಮಾದಿಗ ಸಮುದಾಯದ ಕಮಿಟಿಯವರು, ಅಧ್ಯಕ್ಷರು ಮತ್ತು ಎಲ್ಲ ಯುವಕರು ಭಾಗವಹಿಸ್ಬೇಕಂತ ಹೇಳಿ ಎರಡು ಮಾತು ಮುಗಿಸ್ತೇನೆ.